ಹೇಗೆ
ಸೀರೆ ವ್ಯಾಪಾರ ಮಾಡ್ತೀನಿ, ಬೆಕ್ಕಿ ನೋಡ್ತೀವ ನೀನು?
ಅದಿವಾ ಇದಕ್ಕೆ ಈ ಕಡೆ ಹಾಕೋದು.
ಹಾಂ,
ಹಾಯ್ ಫ್ರೆಂಡ್ಸ್, ಬರ್ರಿ ಇವತ್ತ ವಿಡಿಯೋದೊಳಗೆ ಏನೇನು ಸ್ಪೆಷಲ್ ಐತೆ ಅಂತ ನೋಡೋಣ. ಇವಾಗ ನೋಡ್ರಿ, ಎಲ್ಲ ಸೀರೆ ನಾವು ದೀಪಾವಳಿಗೆ ಮಸ್ತ್ ಸ್ಪೆಷಲ್ ಆಫರ್ ಇಟ್ಟಿದ್ದೀವಿ ರೀ. ಅಂದ್ರೆ ಸ್ವಲ್ಪ ಕಡಿಮೆ ಕಡಿಮೆ ಬೆಲೆ ಮಾಡಿ ಕೊಡ್ತೀವಿ ರೀ, ಏನು ಫಿಕ್ಸ್ ರೇಟ್ ಇಲ್ಲ ರೀ, ಸ್ವಲ್ಪ ಕಡಿಮೆ ಮಾಡಿ ಕೊಡ್ತೀವಿ. ಇವಾಗ ಅಜ್ಜಿ ಅದು ಹಿಂಗೆ ಹಿಡ್ಕೊಂಡು ಕುಂತ್ಬಿಟ್ಟಾರ ಈಗ ಬಿಚ್ಚ ತೋರ್ಸಾಕ.
ಬಿಚ್ಚಿ ತೋರಿಸ್ಬೇಕು ಈಗ ಅವ್ರು.
ಬಿಚ್ಚಿ ತೋರ್ಸಾಕ್ ಬೇ,
ಹಂಗಾಗಿ
ಹ್ಞೂ
ಬಿಚ್ಚಿ ತೋರ್ಸಾಕ ನೋಡಿ ಹೆಂಗದ ಸೀರೆ, ಬಂಗಾರ ಕಲರ್ ಐತ್ ನೋಡ.
ಇವಾಗೆಲ್ಲ ಬಿಚ್ಚ ತೋರ್ಸೋಣಂತ್ರಿ. ನಮ್ಮ ಮಮ್ಮಿ ಉಟ್ಕೊಂಡಿದ್ರಲ್ರಿ ಮೊನ್ನೆ ದೀಪಾವಳಿ ದಿನ, ಅಂತದ್ರೊಳಗ ಕಲರ್ ರೀ ಇದು.
ಹಾಂ, ಆದ್ರ ನಮ್ಮವ್ವ ಒಂದು ತಗೊಂಡ ಅಂತ ಕಲರ್ ಒಳಗೆ, ಅದ್ರೊಳಗನ.
ಹ್ಮ್ ಹ್ಮ್ ಕಲರ್
ಹಾ, ಇದು
ಇದ.
ಹಾಂ,
ಇದು ಸೆರಗು,
ಹ್ಮ್ ಸರಗಿದು
ಚರಗ. ಹಾಂ ರೀ,
ಆಮೇಲೆ ಬ್ಲೌಸು,
ಬ್ಲೌಸ್ ಪಿಂಕ್ ಬ್ಲೌಸ್ ಬಂದತಿ, ದಡಿ
ಬ್ಲೌಸ್ ಪಿಂಕ್ ಬ್ಲೌಸ್ ಬಂದಿರೈತಿ ಅದ್ರಾಗ. ಹಾಂ
ಪಿಂಕ್ ಬ್ಲೌಸ್.
ಬಂದತಿ, ದಡಿ ಬಂದತಿ.
ಹಾಂ ರೀ,
ಮಸ್ತ್ ಐತಿ ಸೀರೆ.
ಆಮೇಲೆ ಇದ್ರೊಳಗ ಕಲರ್ಸ್ ಅದಾವು.
ಮಡ್ಚಿದ್ರ ಕಣಕ ಇಷ್ಟ ಆಕತಿ.
ಇಲ್ಲೈತೆ ನೋಡ್ರಿ ಕಲರ್. ಇದು ಒಂದು ಕಲರ್ ಐತ್ರಿ, ಮತ್ತು ಇದೊಂದು ಕಲರ್ ಐತ್ರಿ, ಇಲ್ಲೈತೆ
ಇಲ್ಲ ನೋಡ್ರಿ, ಇದು ಚಾಕ್ಲೇಟಿ ಕಲರ್ ಒಂದ್ ಐತ್ರಿ,
ಕೈ ಬಿಡೆ. ಹ್ಮ್
ಮತ್ತು ಇದು ಒಂದು ಕಲರ್ ಐತಿ ನೋಡ್ರಿ, ಹಸಿರದ್ರಿ ಇದು.
ಕಾಫಿ ಕಲರ್ ಒಂದು, ಆಮೇಲೆ
ಇದ್ರಿ ಇಲ್ಲೊಂದು ಐತಿ ನೋಡ್ರಿ, ಇಲ್ಲೊಂದು ಕೆಳಗೊಂದು ಐತಿ, ಅದೇ ಇಲ್ಲೊಂದು ಐತಿ ನೋಡ್ರಿ.
ಇಷ್ಟ ಕಲರ್ ಅದ ಅದ್ರೊಳಗ. ಆಮೇಲೆ ಇದು ಬೂದಿ ಗ್ರೇ ಕಲರ್
ಹ್ಮ್
ಹ್ಞೂ, ಒಂದು ನಾಲ್ಕೈದು ಸೀರೆ ತೊಗೊಂಬಂದಿದ್ವಿ ಗ್ರೇ ಕಲರ್ ಸೀರೆ ನಾವು.
ಅದ
ಅಷ್ಟು ಹೋದು ಎರಡ ಉಳ್ದಾವ ನೋಡವ್
ನೋಡಿ,
ಹ್ಞೂ, ಎರಡು ಉಳ್ದವ್ರಿ.
ಈಗ.
ಅದ ದಡಿ ಈ ರೀತಿ ಬರ್ತೈತಿ. ಆಮೇಲೆ ಸೆರಗ್ ನೋಡಿ ಇಲ್ಲಿ, ಹ್ಮ್ ಸೆರಗ್ ನೋಡ್ರಿ.
ಒಂದು ನಾನಾ ತೊಗೊಂಡೇನ್ರಿ ಅದನ್ನು. ಹಾಂ, ಒಂದು ನಮ್ಮವ್ವ ಕೊಟ್ಟೀನಿ ರೀ.
ಆಮೇಲೆ ಬ್ಲೌಸ್,
ಹಾಂ,
ಬ್ಲೌಸ್ಗೂ ದಡಿ ಬಂದಿರ್ತೈತಿ ಇದು.
ಮಸ್ತ್ ಐತಿ ಸೀರೆ.
ಚಂದ ಐತ್ರಿ.
ಹ್ಮ್
ಹ್ಞೂ, ಮನೆ ಮಂದದಿ.
ಹ್ಞೂ,
ಹ್ಮ್
ಇದು ಗ್ರೇ ಕಲರ್ ಸೀರೆ ರೀ.
ಹ್ಮ್
ಇದು ಸ್ವಲ್ಪ ಲೈಟ್ ಗ್ರೇ ಐತಿ. ಇದು ಶರಗ ಶರಗ್ ಈ ರೀತಿ ಬರ್ತೈತಿ.
ಚಂದ ಐತಿ ನೋಡಿ. ಹ್ಮ್
ಆಮೇಲೆ ಮತ್ತೆ ಬ್ಲೌಸ್ ಅದ.
ಬ್ಲೌಸ್ ಹಸರ್ದ ಬಂದೈತಿ, ಮಸ್ತ್ ಐತಿ ನೋಡು.
ಹಾ, ದಡಿ ಬರ್ತೈತ್ರಿ ಬ್ಲೌಸಿಗೆ, ಶೈನಿಂಗ್ ಐತಿ ಪಲ್ಲು.
ಹ್ಮ್ ಶೈನಿಂಗ್ ಐತಿ, ಶೈನಿಂಗ್ ಅದಾವ ಸೀರೆ,
ಹಾ,
ಮಸ್ತ್ ಅದಾವ ಸೀರೆ. ಒಂದರ್ಕಿಂತ ಒಂದು ಚರ್ಚಿ ಅದಾವ.
ಆಮೇಲೆ ಇದ್ರೊಳಗೆ ಗ್ರೇ ಕಲರ್ ನೋಡ್ರಿ, ಗ್ರೇ ಕಲರ್ ಒಂದು ಉಳ್ದೈತೇನ್ರಿ ಇದು.
ಹ್ಮ್ ಹಿಂಗೆ ಗೊಳಸ್ಬೇಕು. ಹ್ಞೂ, ಹಿಂಗೆ ಗೊಳಸ್ಬೇಕು.
ನೀವು ಹೇಳಿದ ಮೇಲೆ ಗೊತ್ತ್ರಿಪ್ಪ ಗ್ರೇ ಕಲರ್ ಅಂತಾರ ಅಂತಂದು ನಮ್ಗೆ ಗೊತ್ತಾಯ್ದಿಲ್ಲ ಇದ್ರ ಗ್ರೇ ಕಲರ್ ಬೂದಿ ಕಲರ್ ಬೂದಿ ಕಲರ್ ಅಂತಿದ್ವಿ ನಾನಮ್ಮ.
ಹ್ಞೂ, ಗ್ರೇ ಕಲರ್ ಅಂತ ನೋಡಿ,
ಗ್ರೇ ಕಲರ್ ಇದು ಅದ.
ಗ್ರೇ ಕಲರ್ ಅನ್ನೋದು
ಇದಕ್ಕೆ ಸ್ಟೋನ್ ವರ್ಕ್ ಬರ್ತೈತಿ ಇಲ್ಲಿ ನಡಕ್ ನಡಕ್.
ಚಂದ ಐತಿ ನೋಡು. ಹ್ಞೂ, ಸ್ಟೋನ್ ವರ್ಕ್ ಬಂದೈತಿ.
ಆಮೇಲೆ ಬ್ಲೌಸ್ ಪ್ಲೇನ ಬಾರ್ಡರ್.
ಈಗ ಅದು ಜಲ್ದಿ ಅನ್ನಕ್ಕೆ ಬರಲ್ಲ ಅಂದ್ರೆ ಬೂದಿ ಕಲರ್ ಅಂತೀವಿ ನಾವು.
ಹ್ಞೂ, ಇದು ಬ್ಲೌಸ್ ಪ್ಲೇನ್ ಬಂದೈತಿ, ದಡಿ ಬಂದೈತಿ ಬ್ಲೌಸ್ಗೆ.
ಹ್ಮ್ ದಡಿ
ಅದ್ರೊಳಗೆ ಕಲರ್ ಅದಾವ ರೀ. ಗ್ರೇ ಕಲರ್ ಇಲ್ಲೊಂದು ಐತಿ ನೋಡ್ರಿಪ್ಪ,
ನೀವು ಇಂಥದ್ದು ಹಿಂಗೆ ಹೋಗ್ತೀರ.
ಹ್ಞೂ
ಒಂದ ಹೋಯ್ತ್ರಿ ಅಂತ ಅಂತೀರಿ. ಇಲ್ಲೊಂದು ಐತಿ, ಇಲ್ಲೊಂದು ಐತಿ.
ಎಲ್ಲೈತಿ? ಐತೆ ಇನ್ನೊಂದು.
ಹ್ಞೂ, ಪರ್ಮನೆಂಟ್ ಸಬ್ಸ್ಕ್ರೈಬರ್ ತೊಗೊಂತೀವಿ ಅಂತ ಅಂದಾಗ ನಾ ತೆಗಿಟ್ಟಿದ್ನಲ್ಲ, ಅವ್ರು ಬಂದು ಬೇರೆ ತೊಗೊಂಡು ಹೋದ್ರು.
ಹ್ಞೂ
ಹೌದಾ?
ಬೇರೆ ತಗೊಂಡ್ರ ಅವ್ರು.
ಆಮೇಲೆ ಮತ್ತೆ ಇದು ನೋಡಿ, ಟಿಶ್ಯೂ ಸಿಲ್ಕ್.
ಟಿಸು ಸಿಲ್ಕ್ ಸಾರಿ.
ಇದ್ರಾಗ ಇನ್ನೂ ಕಲರ್ ಅದಾವು,
ಹ್ಞೂ,
ಹ್ಮ್
ಕಲರ್ ಕಲರ್ ಅದಾವ ಇದ್ರಾಗ.
ಅದ ನೋಡ್ರಿ ನಿಮ್ಮ ಮುಂದೆ ಒಂದು ಐತಿ ನೋಡ್ರಿ ಅಲ್ಲಿ.
ಇದೊಂದು ಕಲರ್ ಐತಿ.
ಹ್ಞೂ ಹ್ಞೂ
ಆಮೇಲೆ ಮತ್ತೆ ಇದೊಂದು ಕಲರ್ ಐತಿ.
ಹ್ಞೂ
ಒಂದು ಕಲರ್, ಎರಡು ಕಲರ್, ಮೂರು ಕಲರ್, ನಾಲ್ಕು,
ಒಮ್ಮಕ್ಳು ಹೊತ್ಕೊಂಡ ಬಂದಿರ್ ತಗೋರಿ ಅವನ್ನ. ಅಲ್ಲಿ ಅಮ್ಮನ ಮುಂದೆ ಐತಿ, ನನಗೆ ಕಾಣಕೈತಿ ಇಲ್ಲಿಗೆ ಅದು.
ಐದು, ಇನ್ನೊಂದು ಐತಿ ಆರು,
ಇನ್ನೊಂದು ಮುಂದೊಂದು ಐತಿ ಬೇ.
ಹಾಂ,
ಏಳು.
ಹ್ಞೂ, ಏಳು ಕಲರ್ ಅದಾವ ನೋಡು.
ಇಲ್ಲೊಂದು ಐತಿ, ಇಲ್ಲೊಂದು ಐತಿ.
ಗ್ರೇ ಕಲರ್ ಅದ ಒಂದು ಹಿಡ್ದ ಏಳು.
ಹ್ಞೂ, ಇಲ್ಲೊಂದು ಐತಿ ಗ್ರೇ ಕಲರ್.
ಇನ್ನ ಏಳು ಸೀರೆ ಅದಾವ ಇವು. ಪಟ್ ಪಟ್ ತಗೊಂಡ್ಬಿಡ್ರಿ.
ಏಳು ಅಲ್ಲೊಂದು ಐತಂತ ಬೇ. ಎಂಟು ಸೀರೆ ಅದಾವು.
ಇವ ಪಗಡ್ ಕೊಚ್ಚಮ್ಮ, ಪಗಡ್ ಕೊಚ್ಚ ಏಳು.
ಹ್ಞೂ ಹ್ಞೂ
ಪಕಡ ಕುಚ್ಚಿ ಅಂತ್ರಿ.
ಅದ ಹಿಡ್ದ ಏಳು.
ಇದೇನಿದು?
ಇದು ಟಿಶ್ಯೂ ಸಿಲ್ಕ್.
ಟೇಸ್ ಸಿಲ್ಕ್ ಸಾರಿ ಇದು.
ಇದಕ್ಕೇನಂತ ಟೇಸು ಸಿಲಕ. ಎಷ್ಟು ಹೊಳಿತೈತಿ ಬೇವ ಇದು?
ಎಷ್ಟು ಶೈನಿಂಗ್ ಐತವಾ
ಶನಿಂಗ್ ಐತಿ ನೋಡು, ಭಾಳ ಶನಿಂಗ್ ಐತಿ.
ಅದ.
ಜಂಪರ್ ಇದು.
ಹ್ಮ್ ಸ್ವಲ್ಪ ಜಾಂಬಳಿ ಕಲರ್ ಮಿಕ್ಸ್ ಆಗೈತಿ ಇದು.
ಹ್ಞೂ ಸೆರಗು. ಹ್ಞೂ
ಜಾಂಬಳಿ ಕಲರ್ ಐತದ, ಮತ್ತೆ ಮಿಕ್ಸ್ ಆಗೈತಿ.
ಅಲ್ಲ, ಸ್ವಲ್ಪ ಗೋಲ್ಡನ್ ಜಾಂಬಳಿ ಕಲರ್ ಐತಿ.
ಹ್ಞೂ ಬಿಸಿಲಿಗೆ ಹೊಳಿತೈತಿ.
ಹ್ಞೂ
ಹ್ಮ್
ಹ್ಞೂ
ಹ್ಞೂ
ಬಿಸಿಲಿಗೆ ಇಲ್ಲೇ ಕತ್ತಲಾಗ ಹೊಳ್ಯಾತೈತಿ, ಈಗ ಬಿಸಿಲಿಗೆ ಎಷ್ಟು ಇದು ಬರ್ತದೆ.
ಅವು ತೋರ್ಸ್ರಿ ಅವನ ಅಮ್ಮ ಮಡಿ ಮಡಿ ಅಂತ.
ಆಮೇಲೆ ಇನ್ನೊಂದ್ ಐತಿ ನೋಡ ಟಿಶ್ಯೂ ಸಿಲ್ಕ್, ಇನ್ನ ಎರಡು ಅದಾವ.
ಹ್ಞೂ ಇದು ಎಷ್ಟು ಚಲೋ ಐತಲ್ಲ.
ಇದಕ್ಕೆ ನವಿಲು ಬಂದಿದ್ದೈತಿ ನೋಡ್ರಿ ದಡಿ ಅದ.
ಹ್ಞೂ
ಹ್ಞೂ
ಹೆಂಗೈತೆ ನಮ್ಮ ಸೀರೆ ಅದು?
ವಾವ್,
ಮಸ್ತ್ ಐತಿ ನೋಡಿ ಸೀರೆ.
ಹ್ಞೂ
ಇದಕ್ಕೂ ಬ್ಲೌಸ್ ಸೇಮ್.
ಉಟ್ಕೊಂಡ್ರಾಗ. ಹ್ಞೂ
ಕಡಿಮೆ ಮಾಡಿ ಮಾಡಿ ಕೊಡ್ತೀವಿ ಫ್ರೆಂಡ್ಸ, ತೊಗೊಂಡ್ಬಿಡ್ರಿ. ಯಾರು ನೀವು ಮೊದಲು ಕಮೆಂಟ್ ಮಾಡ್ತೀರ ಅವ್ರಿಗೆ ಯಾವ ಸೀರೆ ನೀವು ಕೇಳಿದ ಸೀರೆ ಬಿಡಲ್ಲ ರೀ, ಕೊಟ್ಟು ಬಿಡ್ತೀವಿ ನಿಮಗೆ. ಆದ್ರೆ ರೇಟ್ ಬಂತಂದ್ರೆ ಅಂದ್ರೆ ತೀರ್ ನಾವು
ಆಮೇಲೆ ಇದು ನೋಡಿಲ್ಲ,
ಹ್ಞೂ
ತೊಗೊಂಬಂದು ರೇಟ್ ಇರಲ್ಲ ಅಂತಂದ್ರೆ ಕೊಡಲ್ಲ ರೀ.
ವರ್ಕ್ ಸ್ಟೋನ್ ಸ್ಟೋನ್ ವರ್ಕ್ ಸೀರೆ ಬಾರಿ ಐತಿ.
ಹ್ಞೂ ಹೆಂಗೈತೆ ನೋಡೋದು?
ಗ್ರೀನ್ ಕಲರ್ ಒಂದೇ ಐತ್ರಿ, ಮತ್ತೆ ಯಾವ ಕಲರ್ ಇಲ್ಲ, ನೋ ಕಲರ್ ಅವೈಲಬಲ್.
ಹ್ಞೂ ಮಸ್ತ್ ಐತಿ. ಅವು ಮೂರು ಸೀರೆ ಒಮ್ಮೆ ನಮ್ಮ ಮೇಡಮ್ಮವ್ರು ತೊಗೊಂಡ್ರಲ್ಲ ಒಂದು.
ಹಾ, ಗ್ರೀನ್ ಕಲರ್
ಹ್ಞೂ ಅದು ಒಂದು ಉಳಿದೈತೆ ಅಷ್ಟೆ.
मार बैठे
ಕ್ಯಾ ಮಾಡ್ಬಿಟ್ಟೆ?
ಹಗರ್ಗೆ ಬರ್ಬೇಕಿಲ್ರಿ ನೀವು.
ಹ್ಞೂ
ಇದು.
ಬದ್ನಿಕಾಯಿ ಕಲರ್ ಸೀರೆ.
ಹಾ, ಸರಿ.
ಹ್ಞೂ ಚಂದ ಐತೆ ಅದು. ಬನಾರಸಿ ರೇಷ್ಮೆ ಸೀರೆ ತೋರ್ಸು ಅವನು.
ಇದು
ಮಸ್ತ್ ಐತಿ ನೋಡಿ ಇದು ರೇಷ್ಮೆ ಸೀರೆ ಇವು.
ರೇಷ್ಮೆ ಸೀರೆ ನೋಡ್ರಿ ಹೆಂಗೈತ್ರಿ.
ಬ್ಲೌಸ್ ನೋಡಿಲ್ಲ
छे भाई नो पैसे भी नहीं हम
ಏನ್ಲ ಐತಾರಿಪ್ಪ ಬ್ಲೌಸ್ ಬ್ಲೌಸ್ ನೋಡಿಲ್ಲ ಅಂತಿದ್ದಿ, ಬ್ಲೌಸ ಸಿಕ್ಕಿಲ್ಲ ಇನ್ನು ನಿನಗೆ.
ಐತ್ ನೋಡಿಲ್ಲ ಅದ.
ಅಲ್ಲದ
ಇದು
ಅಲ್ ಬೇ, ಇಲ್ಲ ಐತಿ ನೋಡಿ.
ಹ್ಞೂ ಅಲ್ಲೈತೆ ನಾವು.
ಇದು ಬ್ಲೌಸ್,
ಹ್ಞೂ ನೇರಳೆ ಹಣ್ಣು ಅಂತಾರಲ್ಲ.
ಸೆರ್ಗಿಂತ ತಕ್ಕ ಐತಿ ಬ್ಲೌಸ್.
ಇದು ಸೆರಗ.
ಹ್ಞೂ ಕರೆ ನೀಲಿ ಸೀರೆ ರೀ, ಕರೆ ನೀಲಿ ಸೆರಗದ
ಹ್ಞೂ
ये चलो एक ना चलो है
ಹ್ಞೂ ಚಲೋ ಐತಿ ನೋಡಿ, ಮಸ್ತ್ ಐತಿ.
ದಡಿನಾದ ರೀ. ಅದ್ರೊಳಗೆ ಮೂರು ಕಲರ್ ಏನದ ನೋಡ್ರಿ.
मैं तो देखा तो मतलब देख
ರೇಷ್ಮೆ ಒಳಗ ಮೂರು ಕಲರ್, ನಾ ಐದು ಕಲರ್ ಅದಾವೆ.
ಹ್ಞೂ
दलिंदर का
ಯಾವ್ರಿ?
ಇದೊಂದು ಕಲರ್ ಐತಿ,
ಹ್ಞೂ ಅದು ಒಂದು
ಹ್ಞೂ
ಇದು ಒಂದು ಮೂರು.
ಮೂರ್ದು ಅಮ್ಮ ಮತ್ತೆ ಇನ್ಯಾಡು ಇರ್ತಾರ
ಅವು ಗ್ರೇ ಇವು ಎರಡು,
ಅವು ಎರಡು ಬೇರೆ ರೀ.
ಅವು ಅಲ್ರಿ, ಅವು ಮತ್ತೆ ಕ್ವಾಲಿಟಿ ಬೇರೆ ಅದಾವಮ್ಮ.
ಹ್ಮ್
ಹ್ಞೂ ಹ್ಞೂ ದಡಿಯದ್ರೊಳಗೆ ಐದು ಸೀರೆ ಅದಾವ ಅಂತಾರೆ ಅವ್ರು.
ಇವು ಒಟ್ಟು ಐದು ಸೀರೆ ಅದಾವ ನೋಡವಾ. ಹ್ಞೂ ಐದು ಸೀರೆ ಅದಾವ ಇವು.
ಹ್ಮ್
ಐದು ಅದಾವ ತಗ.
इसके यूपीआई कहाँ था बे?
ಹ್ಞೂ
ತಾಂಬಾಬಾ
ಇವು ಬನಾರಸಿ ಸಾರಿ ಒಳಗೆ ನೋಡ್ರಿ ಇವು.
ಹ್ಞೂ
ಇವು ಕ ಅಷ್ಟು ಸೇಮ್ ಕ್ವಾಲಿಟಿ ರೀ, ಆದ್ರೆ ಕಲರ್ ಕಲರ್ ಸ್ವಲ್ಪ ಚೇಂಜ್ ಅದ ನೋಡ್ರಿ.
Change blouse ಒಂದು ತರಿಸ್ಬಿಡ್ರಿ ಅಂತ ತಡಿವ.
Design change, colour change.
ಹ್ಞೂ ಬ್ಲೌಸ್ ಇಲ್ಲ ಐತಿ ನೋಡಿ.
ಏನ್ ನೋಡಿಲ್ಲ ಬ್ಲೌಸ್.
ಬ್ಲೌಸಿಗೆ ದಡಿ ಬಂದೈತಿ ಇಲ್ಲಿ.
ಹಾ
ಹ್ಞೂ ಹ್ಞೂ
ಮಾರಾಕತ್ತಾಗಿದ್ದಮ್ಮ ಇವ ಸೀರೆನ ಒಂದು ಸಾವಿರ ಸೀರೆ ಮಾರಿರ ಅಂತ ತಗರಿ ನೀವು
ಹೌದು.
ये दिल्ली गाड़ी पास भी डालने को पैसे मैं आता हूँ आए तो
ಬನಾರಸಿ ಸೀರೆ ರೀ.
ಬಟ್ಟ ಬಾಬಾ ಚಾಪಿ ಜಾಪಿ
आए तो हाँ।
ಅಲ್ಲಿ ಸೀರೆ ತೊಗೊಂಡು ಹೋಗ್ಬೇಕ್ರಿ ಬಾಬಾ ನೀವು. ಹ್ಞೂ
ಬಾಬಾ ಡಬ್ಬಾ ಬಿ ਛೋಡ್ ಗਏ नहीं ತಾತೆ नहीं ಬರಂಗಿಲ್ಲ.
ಹ್ಞೂ
अंदर करेगा भाई।
ಹಾಂ,
ಕಲರ್ ರೀ ಅವು ಬನಾರಸಿ ಒಳಗೆ.
ಇನ್ನೊಂದು ನಾಲ್ಕು ಕಲರ್ ಅದಾವು, ಐದು ಕಲರ್ ಅದಾವ, ಐದು
ಇಲ್ ಬೇ ಐದನ್ನು ಏಳು ಕಲರ್ ಅದಾವು.
ಮಸ್ತ್ ಸೀರೆ ರೀ ಅವು, ಭಾರಿ ಚಂದ ಅದಾವ ರೀ ಸೀರೆ ಅವು.
ಆರು
ಹ್ಮ್
ಒಂದು ಹೋತಿ ಈಗ.
ನೋಡ್ರಿ
ಒಂದು ಹೋತ ಈಗ.
ಇದ ನೋಡಿ ಮಸ್ತ್ ಮಸ್ತ್ ಐತಿ.
ದಡಿ ನೋಡ್ರಿ ಅದು ಎಷ್ಟು ಚಂದ ಐತಿ, ಇಷ್ಟ ದಡಿ ಐತಿ ನೋಡ್ರಿ ಅದಕ್ಕೆ.
ದಡಿ ಇಷ್ಟ ಬಂದಿರ್ತೈತಿ. ಅದ ಸೆರಗ ಬ್ಲೌಸು ದಡಿ ವರ್ಕ್ ಅದಕ್ಕೂ.
ಹ್ಞೂ ನೋಡ್ರಿ, ನೀವು ಎದುರಿಗೆ ನೋಡಿದ್ರೆ ಇನ್ನೂ ಚೆನ್ನಾಗಿ ಕಾಣ್ತಾವ್ರಿ ಅವು. ಈ ಫೋನು ಸ್ವಲ್ಪ ಮಬ್ಬೈತ್ರಿ ನಮ್ದು, ನಮ್ದು ನಿಚ್ಚಳ ಇಲ್ರಿ ಫೋನು.
ಹ್ಮ್
ಇಂದ ನೋಡಿ ಜರಿ ವರ್ಕ್.
ಹ್ಞೂ
ಮಸ್ತ್ ಐತಿ.
ನೀವು ಮದದು
ಹ್ಮ್
ನಮ್ಮೂರಾಗ ನಾನು ಎಷ್ಟು ಸೀರೆ ಮಾರಿ ಬಂದೀನಿ.
ಹಾಂ ಎಷ್ಟು ಮಾಡ್ಬೇಕು?
ಹ್ಞೂ ಇಲ್ಲೊಂದು ಐತಿ ನೋಡ್ರಿ pink colour,
pink colour type ಐತಿ,
pink colour type ಅಲ್ಲ, ಪಿಂಕ್ ಕಲರ್.
ಮಸ್ತ್ ಐತಿ ನೋಡಿ ಇದು ಸೀರೆ.
ಹ್ಞೂ ಚಂದ ಐತ್ರಿ.
ಭಾರಿ ಐತಿ ನೋಡಿ.
ಹೌದಾ, ಭಾರಿ ಐತಿ.
ಬ್ಲೌಸ್ ಸೇಮ್ ಪ್ಲೇನ್
ಹ್ಞೂ
ಹ್ಮ್
ಬ್ಲೌಸ್, ದಡಿ ಈ ರೀತಿ ದಡಿ ಬರ್ತೈತಿ.
ಕಡಿಮೆ ಮಾಡಿ ಕೊಡ್ತೈತಿ. ಯಾರು ಬೇಕಂದಾಗ ಲಘು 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 ಕಮೆಂಟ್ ಮಾಡ್ರಿ, ಲಘು ಲಘು ತಗೋರಿ.
ತುಜೆ ಕ್ಯಾ ಕರೆ
ಹಸಿರು ನೋಡ್ರಿ ಅದು, ಗ್ರೀನ್ ಕಲರ್ ಒಳಗೆ ನೋಡ್ರಿ.
ಗ್ರೀನ್ ಕಲರ್
ಹ್ಞೂ ಕಲರ್ ಎಷ್ಟು ಐತೆ ನೋಡ್ರಿ ಅದು.
ಬ್ಲೌಸ್ ನೋಡಿ. ಹ್ಞೂ ಬ್ಲೌಸ್ ನೋಡಿ.
ಬ್ಲೌಸ್ ಅಲ್ಲೇ ಐತೆ ಅಮ್ಮನ ಕಡೆ.
ಅದ ನೋಡಿಲ್ಲಿ
ಇಲ್ಲ ಐತಿ ಬೇ.
ಹ್ಞೂ
ಹ್ಞೂ ಮಸ್ತ್
ನಾನು ಅದ ತರ್ಸೋದು.
ಪ್ಲೇನ್ ಐತ್ರಿ, ಪ್ಲೇನ್ ಐತಮ್ಮ ಬುಟ್ಟೆ ಐತಮ್ಮ.
ಐತಿ ನೋಡು. ಇಲ್ಲ ಇಲ್ಲ, ಬುಟ್ಟೆ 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 ಬಂದೈತೆ,
ಬುಟ್ಟೆ ಬುಟ್ಟೆ ಬಂದೈತ ಸ್ವಲ್ಪ ಸ್ವಲ್ಪ
ಹ್ಞೂ ಹ್ಞೂ
ಬುಟ್ಟೆ ಬಂದೈತಿ.
ಚಿಕ್ ಚಿಕ್
ಭಾರಿ ಐತಿ, ಮಸ್ತ್ ಐತಿ ನೋಡಿ ಸೀರೆ, ಫುಲ್ ವರ್ಕ್.
Same work.
ಹ್ಮ್
ಇದ್ರೊಳಗೆ ಇವಾಗ ಚಾಕ್ಲೇಟ್ ಒಂದೈತಿ.
ಹ್ಞೂ
ಸೇಮ ಎಲ್ಲ ಸೇಮ್ ಕಲರ್ ಒಂದು ಚಾಕ್ಲೇಟ್
ಚಾಕ್ಲೇಟ್ ಐತಿ ಹಂಗೆ ಬಳ್ಳಿನ ಬಂದೈತ್ರಿ ಅದು.
ಹ್ಮ್
ಬಳ್ಳಿನೂ ಬಂದೈತಿ.
ಅದು ಇದು ಜೋಡಿ
ಹ್ಞೂ
ಹ್ಞೂ
ಅಕ್ಕ ತಂಗಿಯಾಗಿದ್ದಂಗೆ ಎರಡು ಸೀರೆ.
ಅಕ್ಕ ತಂಗಿ ಅಂತ ಮತ್ತ
ಹ್ಮ್ ಚಾಕ್ಲೇಟ್ ಇದು.
ಅಕ್ಕ ತಂಗಿ ಅಂತ ನೋಡ್ರಿ.
ಹ್ಮ್
ಅಕ್ಕ ತಂಗಿ ಸೀರೆ.
ಸ್ವಲ್ಪ ಬೆಳಗಿದ್ದಾಗ ಚಾಕ್ಲೇಟ್ ತಗೊಳ್ಳಿ, ಸ್ವಲ್ಪ ಕಪ್ಪಿದ್ದಾಗ ಹಸಿರು ತಗೊಳ್ಳಿ. ಇಬ್ಬರಿಗೂ ಒಪ್ತಾವ ಸೀರೆ ಇವು, ಅಕ್ಕ ತಂಗಿ ಸೀರೆ ಇವು.
ಅದನ್ನು ಅರ್ಪ ವರ್ಕ್ ಬ್ಲೌಸಿನ ಇದ್ದು ಅಲ್ಲ, ಬ್ಲೌಸ್ ವರ್ಕ್ ಏನಂತಾರಲ್ಲ ಅಂತ ಇದ್ದು.
ಹ್ಞೂ ಅಲ್ಲಿ ದಾದಿ ಇದೆ तेरे ಪಾಸ್ ವರ್ಕ್ ಬ್ಲೌಸ್ ಕಾ
ಇದು ಹ್ಮ್
ಹ್ಞೂ
ವರ್ಕ್ ಬ್ಲೌಸ್ ಇಂದ ಐತಿ ನೋಡಿ. ಇದು ಕಲರ್ ಐತಿ
ಹ್ಮ್ ಈ ಕಲರ್ ಐತಿ,
ಅದ,
ಈ ಕಲರ್ ಐತಿ.
ಈ ಕಲರ್ ಐತಿ ನೋಡಿ.
ಹ್ಞೂ
ಈ ಸೀರೆ ಇದು ಇದಕ್ಕೆ ಇದು ಅಪೋಸಿಟ್ ಎಲ್ಲ.
ಅದ ಜಂಪ್ ಬ್ಲೌಸ್ ಅದಕ್ಕೆ ಬಂದಿದ್ದು, ಸೀರೆ ಅದಕ್ಕೆ ಬಂದೈತೆ, ಹಂಗೆ ಅದಾವು.
ಅದ ಇದು ಸೇಮ್ ಇದು ಕಲರ್ ಐತಿ, ನೀಲಿ ಕಲರ್.
ಹ್ಞೂ ಹ್ಞೂ
ರೆಡ್ ಬ್ಲೌಸ್ ಬಂದೈತಿ. ಪಿಂಕ್ ಪಿಂಕ್ ಇದು. ಮತ್ತೆ ಇವು ಮೈಸೂರು ಸಿಲ್ಕ್ ಅದ ನೋಡಿ. ಎಷ್ಟು ಅದಾವ? ಎರಡು ಅದಾವ ಇನ್ನ.
ಎಷ್ಟು ಉಳ್ದವ ನಮ್ಮವು?
ಎರಡು ಅದಾವ.
ಎರಡು ಅದಾವನ?
ಅದ ಮೂ ನವಿಲ್ ಕಲರ್ ಅಂತಾರಲ್ಲ, ಮೈಸೂರು ಸಿಲ್ಕ್ ಅದ.
ಹ್ಞೂ
ಆಮೇಲೆ ಒಂದು ಪಿಂಕ್.
ಹ್ಞೂ ಎರಡು ಉಳ್ದಾವ ನಾವು.
ಎರಡು ಒಂದು ಪಿಂಕ್.
ಹ್ಞೂ.
ಎರಡು ಅದಾವ.